ದಾಂಡೇಲಿಯ ಹಿರಿಮೆಯನ್ನು ಹೆಚ್ಚಿಸಲಿರುವ ವಿನೂತನ ಪರಿಕಲ್ಪನೆಯ ಕಾಳಿ ಆಕೃತಿ ಆರ್ಟ್ ಗ್ಯಾಲರಿ. ಪ್ರವಾಸೋದ್ಯಮದ ಮೂಲಕ ತನ್ನ ಹೆಸರನ್ನು ಜಗದಗಲಕ್ಕೂ ಪಸರಿಸಿಕೊಂಡಿರುವ ದಾಂಡೇಲಿಯ ಹಿರಿಮೆಯನ್ನು ಮತ್ತಷ್ಟು ಹೆಚ್ಚಿಸಲೆಂದೇ ದಾಂಡೇಲಿ ನಗರದ ಸಮೀಪದಲ್ಲಿರುವ ಶ್ರೀ ಮೃತ್ಯುಂಜಯ ಮಠದ ಆವರಣದಲ್ಲಿ ಕಲಾವಿದ ಬಸವರಾಜ್ ಯಲ್ಲಾರಿ ಕುಡುಚಿ ಅವರ ಕಲ್ಪನೆಯ ಕೂಸಾಗಿ ಕಾಳಿ ಆಕೃತಿ ಆರ್ಟ್ ಗ್ಯಾಲರಿ ಎಂಬ ವಿಶಿಷ್ಟ ಪರಿಕಲ್ಪನೆಯ ಕೇಂದ್ರವೊಂದು ಶುಭಾರಂಭಗೊಂಡಿದೆ. ವಿಶಾಲವಾದ ಜಾಗದಲ್ಲಿ ತಲೆ ಎತ್ತಿರುವ ಕಾಳಿ ಆಕೃತಿ ಆರ್ಟ್ ಗ್ಯಾಲರಿ ಕೇಂದ್ರದಲ್ಲಿ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಹತ್ತು ಹಲವು ವಿಶೇಷತೆಗಳ ಕಲಾಕೃತಿಗಳು ಹಾಗೂ ಇನ್ನಿತರ ಗುಡಿ ಕೈಗಾರಿಕೆಗಳಿಂದ ಉತ್ಪಾದಿಸಲ್ಪಟ್ಟ ವಸ್ತುಗಳು, ಪರಿಸರ, ಅರಣ್ಯ ಸಂಪತ್ತು, ವನ್ಯ ಸಂಪತ್ತುಗಳಿಗೆ ಸಂಬಂಧಿಸಿದ ಬಗೆ ಬಗೆಯ ಚಿತ್ರಗಳು, ಮಣ್ಣಿನಿಂದ ತಯಾರಿಸಿದ ವಿವಿಧ ಉತ್ಪನ್ನಗಳು, ಹೀಗೆ ಇನ್ನೂ ಅನೇಕ ಸುಂದರ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯುತ್ತಿದೆ. ಎಲ್ಲಿಂದಲೋ ಬರುವ ಪ್ರವಾಸಿಗರು ಒಂದೆರಡು ದಿನವಿದ್ದು ಇಲ್ಲಿಯ ಸ್ವಚ್ಛಂದ ಪರಿಸರವನ್ನು ಆಸ್ವಾದಿಸಿ ಹೋಗುತ್ತಾರೆ. ಹಾಗೆ ಹೋಗುವಾಗ ಪ್ರವಾಸಿಗರು ಬರಿಗೈಯಲ್ಲಿ ಹೋಗಬಾರದು. ತನ್ನ ಪ್ರವಾಸದ ನೆನಪುಗಳನ್ನು ಮತ್ತಷ್ಟು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಇಲ್ಲಿಯ ಸುತ್ತಮುತ್ತಲ ಪ್ರದೇಶಗಳ ವೈಶಿಷ್ಟ್ಯಪೂರ್ಣ ವಸ್ತುಗಳನ್ನು ತಮ್ಮ ತಮ್ಮ ಊರಿಗೆ ಕೊಂಡೊಯ್ಯಲು ಇಲ್ಲಿ ಮಹತ್ವದ ಅವಕಾಶವಿದೆ. ಮೊದಲೇ ಕಲಾವಿದರಾಗಿರುವ ಬಸವರಾಜ್ ಯಲ್ಲಾರಿ ಕುಡುಚಿ ಅವರು ಸ್ಥಳೀಯ ಕಲಾಕಾರರಿಗೆ ಪ್ರೋತ್ಸಾಹವನ್ನು ನೀಡುವ ನಿಟ್ಟಿನಲ್ಲಿ ಹಾಗೂ ಸ್ಥಳೀಯ ಗುಡಿ ಕೈಗಾರಿಕೆಗಳನ್ನು ಉತ್ತೇಜಿಸುವ ಮಹತ್ವದ ಆಶಯವನ್ನು ಹೊತ್ತಿ ಈ ಕೇಂದ್ರವನ್ನು ಪ್ರಾರಂಭಿಸಿದ್ದಾರೆ. ಹಾಗಾಗಿ ಸ್ಥಳೀಯ ವಸ್ತುಗಳನ್ನೇ ಬಳಸಿ ಸ್ಥಳೀಯರು ತಯಾರಿಸಿದ ವಸ್ತುಗಳಿಗೆ ಇದು ಒಂದು ಮಾರಾಟದ ಕೇಂದ್ರವಾಗುವ ಮೂಲಕ ಗಮನ ಸೆಳೆಯುತ್ತಿದೆ. ಕಾಳಿ ಆಕೃತಿ ಆರ್ಟ್ ಗ್ಯಾಲರಿಯ ಸುಂದರ ಹಾಗೂ ಅತ್ಯಾಕರ್ಷಕ ವಸ್ತುಗಳನ್ನು ವೀಕ್ಷಣೆ ಮಾಡಲೆಂದು ಕೇವಲ ಮೂವತ್ತು ರೂಪಾಯಿ ಪ್ರವೇಶ ಶುಲ್ಕವನ್ನು ಇಲ್ಲಿ ಆಕರಣೆ ಮಾಡಲಾಗುತ್ತಿದೆ. ಈ ಕೇಂದ್ರದಿಂದ ನೇರವಾಗಿ ಒಂದಿಬ್ಬರಿಗೆ ಉದ್ಯೋಗದ ಆಸರೆಯಾದರೆ ಸ್ಥಳೀಯ ಕಲಾಕಾರರ ಕಲೆಗೆ ಜೀವದ ಉಸಿರು ಕೊಡುವ ನಿಟ್ಟಿನಲ್ಲಿಯೂ ಈ ಕೇಂದ್ರ ಮಹತ್ವದ ಸಂಕಲ್ಪದೊಂದಿಗೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಇನ್ನು ನಮ್ಮ ದಾಂಡೇಲಿಯಲ್ಲಿ ಬಹುತೇಕರು ಆಗೊಮ್ಮೆ ಈಗೊಮ್ಮೆ ಕುಟುಂಬ ಸಮೇತರಾಗಿ ನದಿ ದಡ ಇಲ್ಲವೇ ಸುತ್ತಮುತ್ತಲ ಪ್ರದೇಶಗಳಿಗೆ ಹೋಗಿ ಮನೆಯಿಂದ ಕಟ್ಟಿಕೊಂಡು ಬಂದ ಊಟವನ್ನು ಸವಿದು ಮರಳಿ ಮನೆಗೆ ಬರುತ್ತಾರೆ. ಹೀಗೆ ಊಟ ಮಾಡಿ ಬರುವ ಸಂದರ್ಭದಲ್ಲಿ ಆಹಾರ ವಸ್ತುಗಳನ್ನು ತಂದ ಪ್ಲಾಸ್ಟಿಕ್ ವಗೈರೆಗಳನ್ನು ಅಲ್ಲಲ್ಲೇ ಚೆಲ್ಲಾಪಿಲ್ಲಿ ಬಿಸಾಕಿ ಬರುವಂಥದ್ದು ಗೊತ್ತಿಲ್ಲದೆ ನಡೆದೇ ಹೋಗುತ್ತದೆ.
ಪ್ಲಾಸ್ಟಿಕ್ ವಗೈರೆಗಳನ್ನು ಈ ರೀತಿ ಚೆಲ್ಲಾಪಿಲ್ಲಿ ಬಿಸಾಕಿದಲ್ಲಿ ಸ್ವಚ್ಛಂದ ಪರಿಸರಕ್ಕೂ ಧಕ್ಕೆಯಾಗುತ್ತದೆ. ಹಾಗಾಗಿ ಕುಟುಂಬ ಸಮೇತರಾಗಿ ಈ ಕಾಳಿ ಆಕೃತಿ ಆರ್ಟ್ ಗ್ಯಾಲರಿಗೆ ಬಂದು ಇಲ್ಲಿಯ ಸವಿಯನ್ನು ಆಸ್ವಾದಿಸಿ. ಮನೆಯಿಂದ ತಂದ ಆಹಾರ ವಸ್ತುಗಳನ್ನು ಇಲ್ಲೇ ಸವಿದು ಹೋಗಲು ಅವಕಾಶ ಮಾಡಿಕೊಡಲಾಗಿದೆ. ಒಟ್ಟಿನಲ್ಲಿ ನಮ್ಮೂರ ಹೆಮ್ಮೆಯ ಕಲಾ ಸಾಧಕ ಬಸವರಾಜ್ ಯಲ್ಲಾರಿ ಕುಡುಚಿ ಅವರ ಪ್ರಯತ್ನವನ್ನು ಅಭಿನಂದಿಸಲೇಬೇಕು. ಇವರ ಈ ಪ್ರಯತ್ನಕ್ಕೆ ಮೊದಲು ನಮ್ಮ ದಾಂಡೇಲಿಗರ ಮನಪೂರ್ವಕ ಬೆಂಬಲವೂ ಅಷ್ಟೇ ಅಗತ್ಯ. ಹಾಗಾದರೆ ತಡವೇಕೆ? ಒಂದು ಸಾರಿ ಈ ನಿಮ್ಮ ದಾಂಡೇಲಿಯ ಮನೆಮಗ ಬಸವರಾಜ್ ಯಲ್ಲಾರಿ ಕುಡುಚಿ ಅವರ ಕಾಳಿ ಆಕೃತಿ ಆರ್ಟ್ ಗ್ಯಾಲರಿಗೆ ಭೇಟಿ ಕೊಡಿ, ಅವರನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ.
ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಯಲ್ಲಾರಿ ಕುಡಚಿ ಅಂತ.
ಹಾಂ.
ಇತ್ತೀಚೆಗೆ ನಾವು ದಾಂಡೇಲಿಯಲ್ಲಿ ಇಲ್ಲಿ ಎಲ್ಲ ರೆಸಾರ್ಟ್ಗಳು ಆಗ್ತಾಯಿದೆ. ರೆಸಾರ್ಟ್ಗಳು ಆಮೇಲೆ ಬೇರೆ ಬೇರೆ ನಿಮ್ಮದು ಜನರು ಒಂದು ಸಂದ ಈ ಥರದ್ದೊಂದು ಏನು ಎಲ್ಲ ರೆಸಾರ್ಟ್ಗೆಲ್ಲ ಬರ್ತಾರಲ್ಲ, ಇಲ್ಲಿ ಬಂದ ನಂತರ ಇಲ್ಲಿ ಜನರು ಜನ ಕೇಳ್ತಾರೆ, ದಾಂಡೇಲಿಯಲ್ಲಿ ಏನಿದೆ ನೋಡುವಂಥದ್ದು ಏನಿದೆ? ಒಂದು ಕ್ರೊಕೊಡೈಲ್ ಇದೆ, ಆಮೇಲೆ ಮತ್ತೊಂದು ರೆಸಾರ್ಟು, ಆಮೇಲೆ ಮತ್ತೊಂದು ಇದು ಇಲ್ಲಿ ಮೊಸ ಮೊಸಳೆ ಪಾರ್ಕಲ್ಲಿ ಏನು ಜನ ಬರ್ತಾರೆ, ಅದಷ್ಟನ್ನೇ ನೋಡ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವೊಂದು ಏನು ವಿಚಾರ ಮಾಡಿದ್ವಿ ಅಂದರೆ, ದಾಂಡೇಲಿ ಒಳಗೆ ಒಂದು ಆರ್ಟ್ ಗ್ಯಾಲ್ರಿ ಒಂದು ಮಾಡ್ಬೇಕಂತ ನಮ್ಮದು ವಿಚಾರ ಇತ್ತು, ಭಾಳ ವರ್ಷಗಳಿಂದಿತ್ತು. ಸೊ ಇದೊಂದು ಜಾಗ ಏನಿದೆ, ಮೃತ್ಯುಂಜಯ ಮಠ ಏನಿದೆ ಕೋಗಿಲಬಂದಲ್ಲಿ, ಇದು ಒಂದು ಸೂಟೇಬಲ್ ಜಾಗ ಆಗಿ ನಮಗೆ ಪರಿವರ್ತನೆ ಮಾಡಬೇಕಂತ ನಮ್ಮ ಮನಸ್ಸೊಳಗಿತ್ತು. ಅದಕ್ಕೆ ನಾವು ಇಲ್ಲಿ ಒಂದು ಆರ್ಟ್ ಗ್ಯಾಲ್ರಿಯನ್ನು ಮಾಡಿದ್ದೇವೆ. ಆರ್ಟ್ ಗ್ಯಾಲ್ರಿ ಅಂದರೆ ಬರೀ ಇಲ್ಲಿ ಬರೀ ಆರ್ಟ್ ಅಷ್ಟೇ ಅಂಥೇಳಿ ಇಲ್ಲ. ಎಷ್ಟೋ ಜನ ಆರ್ಟಿಸ್ಟು ಆರ್ಟ್ ತಮ್ಮೆಲ್ಲ ಪೇಂಟಿಂಗ್ಸ್ ಗೀಂಟಿಂಗ್ಸ್ ಎಲ್ಲ ಮಾಡಿ ಅವ್ರಿಗೊಂದು ಪ್ರದರ್ಶನ ಮಾಡ್ಲಿಕ್ಕೆ ಒಂದು ಸೂಟೇಬಲ್ ಒಂದು ಜಾಗ ಇರೋದಿಲ್ಲ. ಅವರು ಅದಕ್ಕೆ ಅದು ಆರ್ಟ್ ಗೀಟ್ ಮಾಡಿದ್ದೆಲ್ಲ ತಮ್ಮ ಮನೆಯೊಳಗೆ ಇಡೋ ಪರಿಸ್ಥಿತಿ ಬರ್ತದೆ. ಬಂದಿದ್ದ ಜನರಿಗೆ ಹ್ಯಾಗೆ ತೋರಿಸ್ಬೇಕು, ಏನು ಅದ್ರದ್ದು ಎಕ್ಸಾಂಪಲ್, ಅದ್ರ ಬಗ್ಗೆ ಏನು ಕೊಡಬೇಕು, ಯಾವ ರೀತಿ ಅದ್ರದ್ದು ಒಂದು ವಿಷಯ ಏನಿದೆ, ಹೆಂಗೆ ತಿಳಿ ಹೇಳಬೇಕು, ಜನರಿಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಅವರಿಗೊಂದು ಸ್ಥಳೀಯ ಜನರಿಗೆ ನಾವು ಮೇಲೆ ಏಳೋ ಸಲುವಾಗಿ ಇದು ಎನ್ ಜಿ ಒ ಒಂದು ತರಪಿ ಇದರಿಂದ ಅವರೊಂದು ಮಾರ್ಗದರ್ಶನದಲ್ಲಿ ನಾವಿಲ್ಲಿ ಆರ್ಟ್ ಗ್ಯಾಲರಿಯನ್ನು ಹಾಕಿದ್ದೇವೆ. ಇಲ್ಲಿ ಪ್ರತಿಯೊಂದು ಆರ್ಟ್ ಇದೆ, ಆಯಿಲ್ ಪೇಂಟಿಂಗ್ ಇದೆ, ವಾಟರ್ ಕಲರ್ ಪೇಂಟ್ ಇದೆ, ಆಮೇಲೆ ನಿಮ್ಮದು ಪೆನ್ ಆ್ಯಂಡ್ ಇಂಕ್ ಆರ್ಟ್ ಇದೆ. ಎಲ್ಲ ಇದ್ರ ಜೊತೆಗೆ ಇಲ್ಲಿ ಅನೇಕ ಇಲ್ಲಿ ಫೋಟೋಗ್ರಾಫಿನೂ ಎಷ್ಟೋ ಜನ ಫೋಟೋಗ್ರಾಫಿ ಮಾಡ್ತಾರೆ. ಇಲ್ಲಿ ದಾಂಡೇಲಿ ಅಂದರೆ ಫೇಮಸ್, ಈಗ ಎಲ್ಲ ವರ್ಲ್ಡ್ನಲ್ಲಿ ಫೇಮಸ್ ಆಗಿದೆ ದಾಂಡೇಲಿ. ಇಲ್ಲಿ ಬಂದು ಎಷ್ಟೋ ಜನ ಇಲ್ಲಿ ಹಾರ್ನ್ ಬಿಲ್ದೆಲ್ಲ ಫೋಟೋ ತೆಗಿತಾರೆ. ಫೋಟೋ ತೆಗೆದು ಅದನ್ನೇನು ಮಾಡ್ತಾರೆ, ಜನರ ಮುಂದೆ ಹೇಗೆ ನಾವು ಇದು ತೋರಿಸೋದು ಅಂದರೆ ನಾವು ಅವರಿಗೂ ಇಲ್ಲಿ ಸ್ಥಳವನ್ನು ಅವಕಾಶ ನಾವು ಮಾಡಿಕೊಟ್ಟಿದ್ದೇವೆ. ನೀವು ಯಾವ ಯಾವುದೋ ಫೋಟೋಗ್ರಾಫಿ ಮಾಡಿದ್ರು ಇಲ್ಲಿ ತಂದು ಹಚ್ಬೋದು, ಜನ ಅದನ್ನು ನೋಡಿ ಖುಷಿ ಪಡ್ತಾರೆ. ಅಂದರೆ ಒಂದು ಹಾರ್ನ್ ಬಿಲ್ ಆ ಥರದ್ದೊಂದು ಜೀವನ ಚರಿತ್ರೆ ಹೇಗಿರ್ತದೆ ಅನ್ನೋದನ್ನು ಅದು ಎಲ್ಲ ಅದು ಚಿತ್ರದ ಮುಖಾಂತರ ನಾವು ವಿವರಿಸ್ತೇವೆ, ಅವರಿಗೆಲ್ಲ ಹೇಳ್ತೇವೆ. ಪ್ರತಿಯೊಂದು ಆಟದ ಬಗ್ಗೆ ನಾವು ಸ್ಪಷ್ಟನೆ ಕೊಡ್ತೇವೆ. ಈ ಆರ್ಟ್ ಏನು, ಕೆಲವೊಂದು ಆರ್ಟ್ ಹೀಗಿರ್ತವೆ, ಜನರಿಗೆ ಅರ್ಥ ಆಗೋದಿಲ್ಲ. ಆದರೆ ಆರ್ಟಿಸ್ಟ್ ಏನು ಮಾಡಿರ್ತಾರೆ, ಅದನ್ನು ಒಂದು ವಿಷಯವಾಗಿ ಪರಿವರ್ತಿಸಿ ಜನರಿಗೆ ಈ ಜಗತ್ತಿನಲ್ಲಿ ಯಾವ ರೀತಿ ನಾವು ಮೇಂಟೈನ್ ಮಾಡಬೇಕು. ಒಂದು ಆರ್ಟಿಸ್ಟ್ ಅಂದಮೇಲೆ ಏನು ಮಾ ಏನಾಗ್ತದೆ, ಆ ಆರ್ಟಿಸ್ಟ್ ಏನು ಮಾಡ್ತಾರೆ, ಒಂದು ಜಗತ್ತನ್ನು ಪರಿವರ್ತನೆ ಮಾಡೋದು, ಜಗತ್ತನ್ನು ಹಾಳು ಮಾಡೋದಲ್ಲ. ಜಗತ್ತನ್ನು ನಾವು ಯಾಕೆ ಹ್ಯಾಗೆ ಪರಿವರ್ತನೆ ಮಾಡಬೇಕು, ಅದನ್ನು ಹೇಗೆ ಸ್ವಚ್ಛವಾಗಿಡಬೇಕು, ಜನ ಈಗ ಎಲ್ಲಿ ಹೋಗ್ತಾ ಇದ್ದಾರೆ, ಯಾವ ರೀತಿ ಒಂದು ಹಳ್ಳಿಯಿಂದ ಶಹರಿಗೆ ಹೋಗ್ತಾ ಇದ್ದಾರೆ, ಆದರೂ ತನ್ನೊಂದು ಮನುಷ್ಯತ್ವವನ್ನು ಬಿಟ್ಟು ಜನ ಹಿಂಗೆ ಬಾಳ್ತಾ ಇದ್ದಾರೆ, ಆ ರೀತಿ ಮಾಡಬಾರ್ದು ಅನ್ನೋದನ್ನು ನಾವು ಈ ಚಿತ್ರದ ಮುಖಾಂತರ ನಾವು ತೋರಿಸ್ತೇವೆ.
ಇದು ಪ್ರದರ್ಶನ ಮತ್ತು ಮಾರಾಟ.
ಪ್ರದರ್ಶನ ಮತ್ತು ಮಾರಾಟ ಇದೆ.
ಇನ್ನು ಏನು ಚಾರ್ಜ್ ಮಾಡ್ತೀರಿ ನೀವು ಪ್ರದರ್ಶನ ನೋಡಲಿಕ್ಕೆ ಬರಬೇಕು?
ಚಾರ್ಜ್ ಜನ ನೋಡ್ಲಿಕ್ಕೆ ಬರ್ತಾರೆ. ಕೆಲವೊಂದು ನಾವು ಆರ್ಟಿಸ್ಟ್ ಮಂದಿಗೂ ನಾವು ಇದು ಸಂದರ್ಶನ ಮಾಡಿದ್ದೇವೆ. ನೀವು ಬಂದು ಇಲ್ಲಿ ನಿಮ್ಮ ಆರ್ಟನ್ನು ತೆಗೆದಿದ್ದನ್ನು ನೀಡಿ, ಅದಕ್ಕೆ ನಾವು ಯಾವ ರೀತಿ ಚಾರ್ಜಸ್ ಮಾಡೋದಿಲ್ಲ.
ಅಲ್ಲ, ಈಗ ನೋಡ್ಲಿಕ್ಕೆ ಅವರು ಈಗ ನನಗೆ ನೋಡಿ, ನಾನು ಫ್ಯಾಮಿಲಿ ಕರ್ಕೊಂಡು ಬರ್ತೇನೆ, ಪರ್ ಹೆಡ್ ಎಷ್ಟು ಚಾರ್ಜ್ ಮಾಡ್ತೀರಿ?
ಹಾಂ ಸರ್. ಪರ್ ಹೆಡ್ಡಿಗೆ ನಾವು ಇಲ್ಲಿ ಮೆಂಟಲ್ ಆಗಿ ಚಾರ್ಜಸ್ ಇರ್ತದೆ, ಒಂದು ಥರ್ಟಿ ರುಪೀಸ್ ಅಂತೇಳಿ ನಾವು ಪರ್ ಹೆಡ್ಡಿಗೆ ಚಾರ್ಜಸ್ ಮಾಡಿದ್ದೇವೆ. ರುಪೀಸ್ ಕೊಟ್ಟು ಅವ್ರು ಇದನ್ನು ನೋಡ್ಬೋದು. ಮತ್ತು ಅವ್ರಿಗೆ ಪೇಂಟಿಂಗ್ ಅವ್ರಿಗೆ ಏನಾದರೂ ಒಳ್ಳೇದು ಅನ್ನಿಸ್ತು, ಅದನ್ನು ಅವ್ರು ಖರೀದಿನೂ ಮಾಡ್ಬೋದು. ಆ ಪೇಂಟಿಂಗ್ ಯಾರು ಮಾಡಿರ್ತಾರೆ ಅವ್ರದ್ದು ಏನು ಒಂದು ಚಿತ್ರಕ್ಕೆ ಏನು ಒಂದು ಬೆಲೆ ಇರ್ತದೆ, ಆ ಬೆಲೆಗೆ ಮಾತ್ರ ನಾವು ಅದನ್ನೇ ಇಟ್ಕೊಂಡು ನಾವು ಮಾರಾಟ ಮಾಡ್ತೇವೆ. ಅದನ್ನು ಯಾವುದನ್ನು ಎಕ್ಸ್ಟ್ರಾ ಗಿಕ್ಸ್ಟ್ರಾ ನಾವು ಏನೂ ಹಚ್ಚೋದಿಲ್ಲ. ಅದನ್ನೇನೋ ಒಂದು ಒಂದು ಥರ್ಟಿ ಪರ್ಸೆಂಟ್ ನಾವು ಏನಾರ ಅದಕ್ಕೆ ಎಕ್ಸ್ಟ್ರಾ ನಾವು ಏನು ಮಾಡ್ತೇವೆ, ನಿಮ್ದು ಏನೋ ಒಂದು ಹತ್ತು ರೂಪಾಯಿಗೆ ನಿಮ್ಮದು ಮಾರಾಟ ಆಯ್ತಂದರೆ ಒಂದು ಥರ್ಟಿ ರುಪೀಸ್ ಚಾರ್ಜ್ ಅಷ್ಟೇ ನಾವು ಇಲ್ಲಿ ತೊಗೊಳ್ತೇವೆ. ತರ್ಟಿ ರುಪೀಸ್ ಅಂದರೆ ಏನು ತ್ರೀ ರುಪೀಸ್ ಸೆವೆನ್ ರುಪೀಸ್ ಅವ್ರಿಗೆ ಕೊಟ್ಬಿಡ್ತೇವೆ. ಬಟ್ ಅವ್ರಿಗೇನು ಅವ್ರದ್ದೇನು ಆರ್ಟ್ ಇದೆ ಅವ್ರದ್ದೇ ಬೆಲೆ ಇರ್ತದೆ ಅದು.
ಮಿನಿಮಮ್ ಎಷ್ಟು ರೂಪಾಯಿಯಿಂದ ಸ್ಟಾರ್ಟ್ ಇದೆ ನಿಮ್ಮದು ಕಡಿಮೆ ಅಂತ ಹೇಳಿದರೆ?
ಸರ್, ಇಲ್ಲಿ ಇಲ್ಲಿ ಕಡಿಮೆ ಕಡಿಮೆ ಅಂದರೂ ಟೆನ್ ಹತ್ತು ಸಾವಿರದಿಂದ ಹಿಡಿದು ನೀವು ಒಂದೂವರೆ ಲಕ್ಷ ತನಕನೂ ನಮ್ಮದು ಇಲ್ಲೇ ಬೆಲೆ ಬರುವಂಥ ವಸ್ತುಗಳು ಇವೆ. ಆ ಒಂದೂವರೆ ಲಕ್ಷ ಅಂದರೆ ಅದು ಸ್ಟೋನಲ್ಲಿ ಬರ್ತದೆ.
ಅಲ್ಲ, ಮಿನಿಮಮ್ ಒಂದು ಐಟಮ್ ಕಡಿಮೆ ಇದ್ದಂದರೆ ಎಷ್ಟು ರೂಪಾಯಿಂದ
ಕಡಿಮೆ ಕಡಿಮೆ ಅಂದರೆ ಸರ್ ನಿಮ್ಮದು ಗಿಫ್ಟ್ ಐಟಮ್ ಗಿಟಮ್ ಹಿಂಗೆ ತೊಗೊಂಡು ಹೋಗ್ಬೋದಂದರೆ ಹಿಂಗೆ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಇದೆ, ಐವತ್ತು ರೂಪಾಯಿಯಿಂದ ಸ್ಟಾರ್ಟ್ ಇದೆ.
ಸ್ಟಾರ್ಟ್?
I ಮ್ಯಾಕ್ಸಿಮಮ್ ಅಂದರೆ ಒಂದೂವರೆ ಲಕ್ಷ.
maximum ಅಂದರೆ ಹೆಚ್ಚು ಏನಿದೆ ಒಂದೂವರೆ ಲಕ್ಷ?
ಒಂದೂವರೆ ಲಕ್ಷದ ನಮ್ದು ಇಲ್ಲೇ ನಮ್ಮ ಇದು ಪಂಚಮುಖಿ ಗಣಪತಿ ಇದೆ, ಪಿಂಕ್ ಸರ್ಪಂಟೈನ್ ಸ್ಟೋನ್ ಅಂತಾರೆ ಅದಕ್ಕೆ.
ಹಾಂ ಹ್ಞೂ
ಅದು ನಾವು ಕಲ್ಕತ್ತಾದಿಂದ ತರಿಸಿದ್ದೆವು. ಅದಕ್ಕೆ ನಿಮ್ಗೆ ಒಂದೂವರೆ ಫೀಟ್ ಹೈಟ್ ಇದೆ ಅದು.
ಹ್ಞೂ
ಪಂಚಮುಖಿ ಗಣಪತಿ ಇರೋದ್ರಿಂದ ಅದನ್ನು ಅದು ಆರ್ಟಿಸ್ಟ್ ಏನು ಮಾಡಿದ್ದಾನೆ, ಅದನ್ನು ಒಂದು ಆ ಬೆಲೆಯನ್ನು ಇಟ್ಟಿದ್ದಾನೆ ಅದಕ್ಕೆ. ಈಗ ಯಾಕಂದರೆ ಪಿಂಕ್ ಸರ್ಪಂಟೈನ್ ಸ್ಟೋನ್ ಭಾಳ ಕಡಿಮೆ ಸಿಗ್ತದೆ.
ಎಷ್ಟು ಜನ ಸ್ಟಾಫ್ ಇದ್ದಾರೆ ನಿಮ್ಮಲ್ಲಿ?
ಇಲ್ಲಿ ನಮ್ಮಲ್ಲಿ ಒಬ್ಬರಿಗೆ ಸದ್ಯ ಒಬ್ಬರು ಇದ್ದಾರೆ. ಸೊ ಹೇಗೆ ಈಗ ಮತ್ತು ಇಲ್ಲಿ ಸೈಡಿಗೆ ನಾವು ಇಲ್ಲಿ ದೊಡ್ಡ ಒಂದೂವರೆ ಎಕರೆ ಜಾಗ ಇದೆ ಇದು. ಈ ಒಂದೂವರೆ ಎಕರೆ ಜಾಗದಲ್ಲಿ ಒಂದು ಸ್ವಲ್ಪ ಜಾಗವನ್ನು ನಾವು ಈ ಆರ್ಟು ಮತ್ತು ಆರ್ಟ್ ಗ್ಯಾಲರಿ ಮತ್ತು ಇದನ್ನು ಏನಿದೆ ಆ್ಯಂಟಿಕ್ ಪೀಸ್ಗಳೆಲ್ಲ ಇದಾವೆ, ಹಳೆಯ ವಸ್ತುಗಳಿದಾವೆ, ನಮ್ಮ ಮಕ್ಕಳಿಗೆಲ್ಲ ಗುರುತಾಗೋದು ಅವು ಬ ವೀಕ್ಷಣೆಗೆ ಅಷ್ಟೇ ಅದು.
ಹಳೆ ವಸ್ತುಗಳು ಮಾರಾಟಕ್ಕೆಲ್ಲ, ಓನ್ಲಿ ವೀಕ್ಷಣೆಗೆ ಅಷ್ಟೇ. ಹ್ಞೂ
ಇದು ನಮ್ಮ ವಿಶ್ವಕರ್ಮ.
ಹೇಗಿದೆ ರೆಸ್ಪಾನ್ಸ್ ಈಗ?
ಚೆನ್ನಾಗಿದೆ. ಈಗ ಸ್ಟಾರ್ಟ್ ಆಗ ಒಂದು ಹದಿನೈದು ದಿನ ಆಯ್ತು ಸರ್.
ಎಷ್ಟು ದಿನ ಆಯಿತು ಸ್ಟಾರ್ಟ್ ಆಗಿ? ಹ್ಞೂ
ಈಗ ಸ್ವಲ್ಪ ಪಬ್ಲಿಸಿಟಿ ಆಗಬೇಕು, ಜನ ಬರ್ತಾರೆ.
ಹ್ಞೂ
ಜನ ಬಂದ ನಂತರ ಅವರಿಗೆಲ್ಲ ಪ್ರತಿಯೊಂದನ್ನು ನಾವು ತಿಳಿಸ್ಕೊಡ್ತೇವೆ ಹೇಗೆ ಹೇಗೆ ಅಂತೇಳಿ. ಇಲ್ಲಿ ಯಾವುದೇ ವಸ್ತುಗಳನ್ನು ಬಂದು ನೋಡಿ ಅವರು ಖರೀದಿ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು.
ಜೊತೆಗೆ ನನಗೆ ಒಂದು ಮಾಹಿತಿ ಬಂತು, ಕೆಲವೊಂದು ಸಲ ಮನೆ ಜನ ಕೂತು ಎಲ್ಲಾದರೂ ಹೊರಗಡೆ ಮನೆಯಲ್ಲಿ ಅಡುಗೆ ರೆಡಿ ಮಾಡಿ ಹೊರಗಡೆ ಹೋಗಿ ಒಂದು ನದಿ ಹತ್ರ ಅಥವಾ ಒಂದು ಗದ್ದೆ ಹತ್ರ ಅಥವಾ ಒಂದು ತೋಟದ ಹತ್ರ ಅಥವಾ ಕಾಡತ್ರ ಹೋಗಿ ಊಟ ಮಾಡುವ, ವನಭೋಜನ ಮಾಡೋಣ ಎನ್ನುವಂಥ ಕನಸು, ಕಲ್ಪನೆಗಳು, ಕುತೂಹಲಕರವಾದಂಥ ವಿಚಾರಧಾರೆಗಳು ಜನರಲ್ಲಿರ್ತದೆ.
ಸರಿ
ಹಾಗಾಗಿ ದಾಂಡೇಲಿ ಹಾಗೂ ದಾಂಡೇಲಿ ಸುತ್ತಮುತ್ತಲ, ವಿಶೇಷವಾಗಿ ದಾಂಡೇಲಿ ಪಟ್ಟಣದ ಜನ ಈ ರೀತಿಯ ಕಾರ್ಯಕ್ರಮಗಳನ್ನು ಹೆಚ್ಚಾನು ಹೆಚ್ಚು ಹಾಕ್ತಾರೆ. ಫ್ಯಾಮಿಲಿ ಸಹಿತ ಅಥವಾ ಆ ಜ ಅಕ್ಕಪಕ್ಕದ ಮನೆಯವ್ರ ಜೊತೆ ಸೇರಿ ಒಂದು ಟ್ರಿಪ್ ಮಾಡುವಂಥ, ಲೋಕಲ್ ಟ್ರಿಪ್ ಮಾಡಿ ಅಲ್ಲೇ ಅಲ್ಲಿ ಅಡಿಗೆ ರೆಡಿ ಮಾಡಿ ಅಲ್ಲಿ ಹೋಗಿ ತಿನ್ನುವಂಥದ್ದು.
ಸರಿ
ಇಲ್ಲಿ ಒಂದು ಅವಕಾಶ ಇದೆ ಅಂತ ನಾನು ಕೇಳಿ ತಿಳ್ಕೊಂಡೆ.
ಹಾಂ, ಅವಕಾಶ ಇದೆ ಸರ್. ಇಲ್ಲಿ ಈಗ ಅದಕ್ಕೆ ನಾವು ಇಲ್ಲಿ ಈ ಸೈಡಲ್ಲಿ ಇಲ್ಲಿ ನಮ್ಮದೇ ಜಾಗದಲ್ಲಿ ಇಲ್ಲಿ ನಿಮ್ಮ ಜೊತೆ ಬಟರ್ಫ್ಲೈ ಪಾರ್ಕ್ ಮಾಡಬೇಕಂತಿದೆ. ಬಟರ್ಫ್ಲೈ ಪಾರ್ಕ್ ಫೋಟೋಗ್ರಾಫ್ ನಾವು ಅವಕಾಶ ನಮ್ಮ ಒಂದು ಪಕ್ಷಿ ತಿನ್ನುವಂಥ ಇಲ್ಲೊಂದು ಕಾಯಿ ಇದೆ, ಕಾಯಿ ಹಣ್ಣಿನ ಗಿಡ ಇದೆ. ಅದು ಭಾಳ ರೇರ್, ಅದು ಅದು ಒಂದು ಸಾವಿರದೊಳಗೆ ಒಂದು ಎರಡು ಗಿಡ ಮಾತ್ರ ಹುಟ್ತವೆ. ಆ ಗಿಡ ಇಲ್ಲಿ ಸೈಡಿಗೆ ಇದೆ. ಅದಕ್ಕೆ ಇಲ್ಲಿ ಮೂರರಿಂದ ಸಂಜೆ ಮೂರರಿಂದ ಐದು ಆರು ಏಳು ಗಂಟೆ ತನಕ ತುಂಬ ಇಲ್ಲಿ ಹಾರ್ನ್ಬಿಲ್ ಪಕ್ಷಿಗಳು ಬರ್ತವೆ. ಅದಕ್ಕೆ ಅದಕ್ಕೊಂದು ವೀಕ್ಷಣೆ ಸಲುವಾಗಿ ಒಂದು ಅದೊಂದು ಸ್ಥಳ ಮಾಡಬೇಕಂತೇಳಿ ನಮ್ಮದೊಂದು ಕನಸಿದೆ.
ನೀವೇನು ಓದಿದ್ದೀರಿ?
ನಾನು ಬಿ ಎ ಡಿಗ್ರಿ ಆಗಿದೆ.
ಏನು ಮಾಡಿದ್ದೀರ?
ನಮ್ಮದು ಬಿ ಎ ಡಿಗ್ರಿ ಆಗಿ ನಾನು ಇಲ್ಲಿ ಪೇಪರ್ ಮಿಲ್ಲಲ್ಲಿ ಜಾಬ್ ಮಾಡ್ತಾಯಿದ್ದೆ. ಸೊ ಅದನ್ನು ನಾನು ನಾಲ್ಕು ವರ್ಷ ಕೋರ್ಸು ಮಾಡಿದೆ ಆರ್ಟಲ್ಲಿ.
ಈಗ ಮೇಲೆ ಜಾಬ್
ಪೇಪರ್ ಮಿಲ್ ಜಾಬು ಅದೇ ಇದೆ, ಅಲ್ಲಿಗೂ ಹೋಗ್ತಾ ಹೋಗ್ತಾ ಇರ್ತೇನೆ.
ಹೋಗ್ತಾ ಇದ್ದಾನೆ ಮಾರ್ಕ್.
ಇದೊಂದು ಮಾಡ್ಬೇಕಂತೇಳಿ ಒಂದು ಆಸೆ ಇತ್ತು, ಜನ್ರಿಗೆ ಸಲುವಾಗಿ ನಾವು ಮಾಡ್ಬೇಕಂತೇಳಿ. ಇದು ಯಾವುದೇ ರೀತಿ ನಾವು ದುಡ್ಡು ಮಾಡ್ಕೊಳ್ಬೇಕನ್ನೋ ವ್ಯವಸ್ಥೆ ನಮ್ಮದಲ್ಲಿ ಒಟ್ಟೇ ಇಲ್ಲ.
ನಿಮ್ಮದು ಮನೆಯಲ್ಲಿ?
ನಮ್ಮದು ಮನೆ ಟೌನ್ಶಿಪ್, ದಾಂಡೇಲಿ ಟೌನ್ಶಿಪ್ಪಲ್ಲೇ ಗಣಪತಿ ಮಂದಿರ ಲೈನ್ ಒಳಗಿದೆ.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ವಿಚಾರಧಾರೆಗಳನ್ನು, ಏನು ಈ ಆರ್ಟ್ ಗ್ಯಾಲರಿಯ ಬಗ್ಗೆ ಉದ್ದೇಶ, ಪರಿಕಲ್ಪನೆ ಮತ್ತು ಹೇಗೆ ಏನು ಎತ್ತ ಎನ್ನುವಂಥದ್ರ ಸಮಗ್ರವಾದ ಮಾಹಿತಿಯನ್ನು ನೀಡಿದಿರಿ.
ಮತ್ತೊಂದು ಸರ್, ಮತ್ತೊಂದು ವಿಷಯ, ಇಲ್ಲಿ ನಾವು ನಮ್ಮ ಚಿಕ್ಕ ಚಿಕ್ಕ ಹುಡುಗರಿಗೆ, ಅಂದರೆ ಚಿಕ್ಕ ಹುಡುಗರಿಗೆ ಅಂದರೆ ಅಷ್ಟೇ ಅಲ್ಲ, ಇವ್ರಿಗೆ ಅವ್ರಿಗೆ ಡ್ರಾಯಿಂಗ್ ಕ್ಲಾಸು ತೊಗೊಳ್ಬೇಕಂತ ನಮ್ದೊಂದು ವಿಚಾರ ಇದೆ.
ಧನ್ಯವಾದಗಳು.
ಸುಮಾರಷ್ಟು ಒಂದೊಂದು ಏಳೆಂಟು ಜನ ಅದು ಹೆಸರು ಕೊಟ್ಟಿದ್ದಾರೆ. ಸೊ ಮುಂದಿನ ತಿಂಗಳಿಂದ ಒಂದನೇ ತಾರೀಕು ಒಂದನೇ ತಾರೀಕು ಏಪ್ರಿಲ್ ಒಂದನೇ ತಾರೀಕಿನಿಂದ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಬೇಕಂತ ನಮ್ಮದು ವಿಚಾರ ಇದೆ. ಯಾರೂ ಬಂದು ಒಂದು ವಾರಕ್ಕೆ ಎರಡು ಸತಿ ನಾವು ಕ್ಲಾಸ್ ತೊಗೊಳ್ತೇವೆ. ಯಾರು ಬಂದು ತಮ್ಮ ಮಕ್ಕಳಿಗೆ ಇಲ್ಲಿ ಜಾಯಿನ್ ಮಾಡಿ ಅವರು ಪೇಂಟಿಂಗ್ಸ್ ಯಾವ ರೀತಿ ಪೇಂಟಿಂಗ್ಸ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಇಲ್ಲಿ ರೂಮಲ್ಲಿ ಅಲ್ಲ, ಇಲ್ಲಿ ಸೈಡಿಗೆ ಒಂದು ನಮ್ಮದೊಂದು ಗಿಡ ಇದೆ, ಅಲ್ಲಿ ಗಿಡದ ಕೆಳಗಡೆ ನಾವು ಅಲ್ಲಿ ಅವ್ರ ಕ್ಲಾಸ್ ತೊಗೊಳ್ತಾ ಇದ್ದೇವೆ. ಯಾಕಂದರೆ ಗಿಡದ ಕೆಳಗಡೆ ಅಂದರೆ ಅವರಿಗೆ ಇಲ್ಲಿ ವಾತಾವರಣದ ಬಗ್ಗೆ ಎಲ್ಲ ನೋಡಿದ ನಂತರ ಒಂದು ಗಿಡ ಯಾವ ರೀತಿ ಇರ್ತದೆ, ಆ ಗಿಡದಲ್ಲಿ ಎಷ್ಟು ಕಲರ್ಗಳು ಇರ್ತವೆ, ಫೇಸ್ ಟು ಫೇಸ್ ಗುರ್ತಾಗ್ಬಿಡ್ತದೆ. ಅದನ್ನು ನಾವು ರೂಮ್ ಒಳಗಿಟ್ಟರೆ ಅದು ಗುರುತಾಗೋದಿಲ್ಲ.
ನಿಮ್ಮ ಕಲ್ಪನೆಯ ಈ ಗಿಡ, ಈ ಸಸಿ ಮುಂದೆ ಬೆಳೆದು ದೊಡ್ಡ ಹೆಮ್ಮರವಾಗಿ ಬೆಳೆಯಲಿ. ಈ ಭಾಗದ ಪರಿಸರ ಮತ್ತು ಪ್ರವಾಸೋದ್ಯಮಕ್ಕೆ ವಿಶೇಷವಾದ ಕೊಡುಗೆಯನ್ನು ನೀಡುವ ನಿಟ್ಟಿನಲ್ಲಿ ಮುಂದಡಿ ಇಡಲಿ ಎನ್ನುವ ಆಶಯದೊಂದಿಗೆ ನಿಮಗೆ ದಾಂಡೇಲಿ ನ್ಯೂಸ್ ನೈನ್ ಪರವಾಗಿ ನಿಮ್ಮ ಶ್ರಮಕ್ಕೆ, ನಿಮ್ಮ ಆ, ತಕ್ಕ ಕಲ್ಪನೆಗೆ, ಜೊತೆಗೆ ಒಂದು ವಿಶಿಷ್ಟತೆಗೆ ಮತ್ತು ಬದ್ಧತೆಗೆ ಧನ್ಯವಾದಗಳು, ಅಭಿನಂದನೆಗಳು. Thank you.
ನಮಸ್ತೆ.